ಶ್ರೀ ಹರಿವಾಯು ಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ಸ್ವಲ್ಪ ಸುದೀರ್ಘ ವಿರಾಮದ ನಂತರ ಮತ್ತು ಪಾಠವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಸ್ವಲ್ಪ ಕೆಲವು ಏನೋ ತೊಂದರೆಗಳಿಂದ ಈ ಮಧ್ಯೆ ಸ್ವಲ್ಪ ಲಾಂಗ್ ಬ್ರೇಕ್ಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಅದಕ್ಕೆ ಎಲ್ಲರಿಗೂ ಇನ್ಕನ್ವೀನಿಯನ್ಸ್ ಆಗ್ತಾ ಇದೆ. ಅದಕ್ಕೆ I regret very much for it. ಇನ್ನು ಮುಂದೆ ಸಾಧ್ಯವಾದಷ್ಟು ರೆಗ್ಯುಲರ್ ಆಗಿ ಮಾಡುವ ಒಂದು ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳ್ತಾ, ಹಿಂದಿನ ಪಾಠದಲ್ಲಿ ನಾವು ಓಜಸ್ತೇಜೋ ದ್ಯುತಿಧರ ಪ್ರಕಾಶಾತ್ಮ ಪ್ರತಾಪನಃ ವೃದ್ಧ ಸ್ಪಷ್ಟಾಕ್ಷರೋ ಮಂತ್ರಶ್ಚಂದ್ರಾಂಶುರ್ಭಾಸ್ಕರದ್ಯುತಿ ಎಂಬುವ ಶ್ಲೋಕವನ್ನು ಹೇಳಿಕೊಂಡು ಕೊನೆಯ ಹೆಸರಾದಂತಹ ಭಾಸ್ಕರದ್ಯುತಿ ಎಂಬುವಂತಹ ನಾಮವನ್ನು ಕುರಿತು ಹೇಳಿಕೊಂಡಿದ್ದೇವೆ. ಸಾವಿರಾರು ಸೂರ್ಯರ ಪ್ರಕಾಶದಂತೆ ಉಳ್ಳವನು ಅಂದರೆ ಸೂರ್ಯ ಚಂದ್ರ ಯಾವುದ್ಯಾವುದು ಜಗತ್ತಿನಲ್ಲಿ ಪ್ರಕಾಶಮಾನವಾದದ್ದು ಅಂತ ನಾವು ನೋಡ್ತಾ ಇದ್ದೇವೋ ಅದು ಸೂರ್ಯ, ಚಂದ್ರ, ಅಗ್ನಿ ಮೊದಲಾದಂತಹ ಈ ಪ್ರಕಾಶವಂತವಾದ ಪದಾರ್ಥಗಳೆಲ್ಲಕ್ಕೂ ಕೂಡ ಪ್ರಕಾಶವನ್ನು ಕೊಡುವವನು. ಆದ ಕಾರಣ ಭಗವಂತನಿಗೆ ಭಾಸ್ಕರದ್ಯುತಿ ಅಂತ ಹೆಸರು ಅಂತ ಹೇಳಿಕೊಂಡು ಇವಾಗ 31ನೇ ಶ್ಲೋಕ. ಅಮೃತಾಂಶೂದ್ಭವೋ ಭಾನುಶಶಬಿಂದು ಸುರೇಶ್ವರ ಔಷಧಂ ಜಗತಃ ಸೇತು ಸತ್ಯಧರ್ಮ ಪರಾಕ್ರಮ ಎಂಬುವಂತಹ ಈ ಹೆಸರು, ಈ ಶ್ಲೋಕದಲ್ಲಿರುವಂತಹ ಹೆಸರುಗಳನ್ನು ಕುರಿತು ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತು ಪ್ರಾರಂಭ ಮಾಡ್ತಾ, ಈ ಶ್ಲೋಕದಲ್ಲಿ ಅಮೃತಾಂಶೂದ್ಭವ ಭಾನು ಶಶಬಿಂದು ಸುರೇಶ್ವರ ಔಷಧಂ ಜಗತಃ ಸೇತು ಸತ್ಯಧರ್ಮ ಪರಾಕ್ರಮ ಅಂತ ಹೆಸರುಗಳಿದೆ. ಈ ಹೆಸರುಗಳನ್ನು ಒಂದೊಂದು ಹೆಸರನ್ನು ನೋಡ್ತಾ ಬರೋಣ. ಅಮೃತಾಂಶೋದ್ಭವ ಅಂತ ಭಗವಂತನ ಹೆಸರು. ಇದಕ್ಕೆ ಅಮೃತಾಹ ನಾಶರಹಿತಾ ಅಂಶವಃ ಕಿರಣಾಃ ಯಸ್ಯ ಸಹ ಅಮೃತಾಂಶು ಉದ್ಭವತಿ ಉತ್ಕೃಷ್ಟೋ ವರ್ತತೆ ಇತಿ ಉದ್ಭವಃ ಅಮೃತಾಂಶುಶ್ಚಾಸೌ ಉದ್ಭವಶ್ಚ ಅಮೃತಾಂಶೋದ್ಭವಃ ಅಂತ. ಅಂದರೆ ಅಮೃತಾಹ ನಾಶರಹಿತಾಹ ಅಂದರೆ ಅಮೃತಾಹ ಮೃತ ಅಂದರೆ ನಾಶ, ಮೃತ ಅಂದರೆ ನಾಶ, ಅಮೃತ ಅಂದರೆ ನಾಶರಹಿತವಾದ, ಅಂಶವಃ ಅಂದರೆ ಕಿರಣಾಹ ಕಿರಣಗಳು, ಯಸ್ಯ ಸಹ ಯಾವನಿಗಿದೆಯೋ ಅವನು ಅಮೃತಾಂಶು ಮತ್ತು ಉತ್ಕೃಷ್ಟನಾಗಿರುವವನು. ಉದ್ಭವತಿ ಉತ್ಕೃಷ್ಟೋ ವರ್ತತೆ ಇತಿ ಉದ್ಭವ, ಉತ್ಕೃಷ್ಟನಾಗಿರ್ತಾನೆ ಅಂದರೆ ನಾಶ ಹೊಂದದ ಕಿರಣಗಳು ಉಳ್ಳವನು ಮತ್ತು ಉತ್ಕೃಷ್ಟನಾಗಿ ಇರುವವನಾದ ಕಾರಣ ಅಮೃತಾಂಶುಶ್ಚಾಸೌ ಉದ್ಭವಶ್ಚ ಅಮೃತಾಂಶೋದ್ಭವ ಅಂತ ಭಗವಂತನಿಗೆ ಹೆಸರು ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆ ಭಗವಂತನು ನಾಶ ಹೊಂದದ ಕಿರಣಗಳುಳ್ಳವನು, ಉತ್ಕೃಷ್ಟವಾಗಿ ಇರುವವನು ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಮಾಯಾವಾದ ಖಂಡನ ಮಂಗಳಾಚರಣ ಶ್ಲೋಕದಲ್ಲಿ ಮಧ್ವಾಚಾರ್ಯ ಅದೇ ಹೇಳ್ತಾರೆ. ನರಸಿಂಹೋ ಅಖಿಲಾಜ್ಞಾನ ಮತಧ್ವಾಂತ ದಿವಾಕರ ಜಯತ್ಯಮಿತ ಸಜ್ಞಾನ ಸುಖಶಕ್ತಿ ಪಯೋನಿಧಿ ಅಂತೇಳಿ. ಅಖಿಲ ಅಜ್ಞಾನ ಮತವೆಂಬ ಕಗ್ಗತ್ತಲಿಗೆ ಸೂರ್ಯನಂತೆ ಇರುವ ಸ್ವತಂತ್ರವಾದ ಸುಖ ಶಕ್ತಿ ಜ್ಞಾನಗಳ ಸೀಮೆಯಿಲ್ಲದೆ ಸಮುದ್ರದಂತೆ ಇರುವ ನರಸಿಂಹನು ವರ್ತತೆ, ಉತ್ಕೃಷ್ಟವಾಗಿ ವರ್ತಿಸುತ್ತಾನೆ ಅಂತ. ಹಾಗೆ ಇಲ್ಲಿ ಅದೇ ಹೇಳ್ತಾ ಇದ್ದಾರೆ. ಭಗವಂತನು ನಾಶಹೊಂದದ ಕಿರಣಗಳು ಉಳ್ಳವನಾಗಿ ಉತ್ಕೃಷ್ಟನಾಗಿರ್ತಾನಾದ ಕಾರಣ ಅಮೃತಾಂಶುಶ್ಚಾಸೌ ಉದ್ಭವಶ್ಚ ಅಮೃತಾಂಶುದ್ಭವ, ಅಮೃತಾಂಶುದ್ಭವ ಅಂತ ಭಗವಂತನಿಗೆ ಹೆಸರು. ಇನ್ನು ನಮಗೆ ತಂತ್ರಸಾರ ಸಂಗ್ರಹದಲ್ಲಿ ಭಗವಂತ ಕ್ಷೀರಸಾಗರ ಮಥನ ಕಾಲದಲ್ಲಿ ಧನ್ವಂತರಿ ರೂಪದಿಂದ ಅಮೃತ ಕಲಶವನ್ನಿಟ್ಟುಕೊಂಡು ಮೇಲಕ್ಕೆ ಬಂದ. ಆಗ ಆ ತಂತ್ರಸಾರ ಸಂಗ್ರಹದಲ್ಲಿ ಮಧ್ವಾಚಾರ್ಯರು ಧನ್ವಂತರಿಯ ಧ್ಯಾನ ಶ್ಲೋಕವನ್ನು ಹೇಳ್ತಾ ಅಮೃತೋರು ಕರೈರ್ಜಗಂತಿ ಸಂಜೀವಯಂತಂ ಅಂತ ಹೇಳ್ತಾರೆ. ಭಗವಂತ ತನ್ನ ಧನ್ವಂತರಿ ರೂಪದ ಅಮೃತ ಹಾಗೂ ಉತ್ಕೃಷ್ಟವಾದ ಕಿರಣಗಳಿಂದ ಜಗತ್ತಿಗೆ ಚೇತರಿಕೆ ಅಂದರೆ ಪ್ರಾಣವನ್ನು ತ್ರಾಣವನ್ನು ಕೊಡ್ತಾನೆ ಎಂದು ಧನ್ವಂತರಿ ರೂಪವನ್ನು ಧ್ಯಾನ ಮಾಡ್ತಾ ಇದ್ದಾರೆ. ತಂತ್ರಸಾರ ಸಂಗ್ರಹದಲ್ಲಿ ಆಚಾರ್ಯ ಹೇಳ್ತಾರೆ. ಭಗವಂತನು ಹೇಗಿದ್ದಾನೆ ಅಂತ ಹೇಳಿದ್ರೆ, ಅವನು ಈ ಅಮೃತವನ್ನು ಕೈಯಲ್ಲಿಟ್ಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ದೇದೀಪ್ಯಮಾನವಾಗಿ ಉತ್ಕೃಷ್ಟ ಕಿರಣಗಳಿಂದ ಇದ್ದಾನೆ. ಕಿರಣಗಳಿಂದ ಕೂಡಿಕೊಂಡು ಇಡೀ ಜಗತ್ತಿಗೆಲ್ಲ ಚೇತರಿಕೆ ಅಂದರೆ ಪ್ರಾಣ ತ್ರಾಣ ಅಂದರೆ ಚೇಷ್ಟೆಯನ್ನು, ಅಂದರೆ ಪ್ರಾಣಶಕ್ತಿಯನ್ನು ಕೊಡ್ತಾ ಇದ್ದಾನೆ ಧನ್ವಂತರಿ ರೂಪ ಭಗವಂತ ಅಂತ ಹೇಳಿ ಧನ್ವಂತರಿಯ ಧ್ಯಾನ ಶ್ಲೋಕದಲ್ಲಿ ಆಚಾರ್ಯ ತಂತ್ರಸಾರ ಸಂಗ್ರಹದಲ್ಲಿ ಹೇಳ್ತಾರೆ. ಆದ ಕಾರಣ ಭಗವಂತನಿಗೆ ಅಮೃತಾಂಶೋದ್ಭವ ಅಂತ ಹೆಸರು. ಅದು ಮುಂದೆ ಬರುತ್ತೆ. ಭಗವಂತ ಧನ್ವಂತರಿ ರೂಪದಿಂದ ಅಮೃತವನ್ನು ತಂದು ಅವನೇನು ಮಾಡಿದ್ದಾನೆ? ಅಮೃತ ಅಂದರೆ ಮರಣರಹಿತವಾದದ್ದು, ಮರಣವನ್ನು ಹೋಗಲಾಡಿಸುವಂಥದ್ದು, ಮರಣ ಇಲ್ಲದೆ ಮಾಡುವಂಥದ್ದು. ಅದಕ್ಕೆ ನಮಗೆ ಯಾರಾದರೂ ಒಂದು ಬಿಲ್ಡಿಂಗನ್ನು ಉದ್ಘಾಟನೆ ಮಾಡಬೇಕು, ಇನಾಗುರೇಷನ್ ಮಾಡಬೇಕು, ಯಾವುದನ್ನ ಒಂದು ಪುಸ್ತಕದ ಬಿಡುಗಡೆ ಮಾಡಬೇಕು ಅಂತ ಹೇಳಿದರೆ ಇಂಥವರ ಅಮೃತ ಹಸ್ತಗಳಿಂದ ಪುಸ್ತಕ ಅನಾವರಣಗೊಂಡಿತು, ಬಿಡುಗಡೆ ಆಯಿತು ಅಂತೇಳಿ. ಯಾಕೆ ಅಮೃತ ಹಸ್ತ?
ಅಂದರೆ ಅವರದು ಅಮೃತ ಹಸ್ತ ಅಂದರೆ ಅವರ ಒಂದು ಪವಿತ್ರವಾದಂತಹ ಒಂದು ಕೈಯಿಂದ ಆ ಬಿಡುಗಡೆಯಾದರೆ ಯಾವುದೇ ಒಂದು ಬಿಲ್ಡಿಂಗ್ ಆಗಲಿ ಯಾವುದರ ಅದು ಮರಣರಹಿತವಾಗಿ ಶಾಶ್ವತವಾಗಿರುತ್ತೆ. ಆದ ಕಾರಣ ನಾವು ದೊಡ್ಡವರ ಕೈಗಳಿಂದ ನಾವು ಬಿಡುಗಡೆ ಮಾಡ್ತೇವೆ, ಬಿಡುಗಡೆ ಮಾಡಿಸ್ತೇವೆ. ಹಾಗೆ ಇವರಿಗೆ ಇಷ್ಟು ಶಕ್ತಿ ಇರುವಾಗ ಇನ್ನು ಭಗವಂತ ಧನ್ವಂತರಿ ರೂಪದಲ್ಲಿರುವ ಭಗವಂತ ಸಾಕ್ಷಾತ್ತು ಅಮೃತವನ್ನೇ ಹಿಡ್ಕೊಂಡು ಬಂದಿದ್ದಾನೆ. ಅಮೃತವನ್ನು ಹಿಡ್ಕೊಂಡಿದ್ದಾನೆ ಮತ್ತು ಉತ್ಕೃಷ್ಟವಾದ ಕಿರಣಗಳು. ನಾವು ಇಷ್ಟೋರ್ಗೆ ಹೇಳ್ಕೊಂಡ್ವಿ, ಭಾಸ್ಕರ ದ್ಯುತಿ, ಚಂದ್ರಾಂಶು, ಈ ಎಲ್ಲ ಹೆಸರುಗಳು ಹೇಳಿಕೊಳ್ಳುವಾಗ ಚಂದ್ರನಿಗಾಗಲಿ ಅಗ್ನಿಗಾಗಲಿ ಸೂರ್ಯನಿಗಾಗಲಿ ಆ ಪ್ರಕಾಶವನ್ನು ಕೊಡುವವನೇ ಅವನು. ಆದರೆ ಇಲ್ಲಿ ನಮಗೆ ಭಾಸ್ಕರದ್ಯುತಿ ಎಂಬುವುದರಲ್ಲಿ ಸೂರ್ಯ ಚಂದ್ರಾದಿ ಜ್ಯೋತಿಷಾಂ ಭಾಸಂ ಕರೋತೀತಿ ಭಾಸ್ಕರೀ ತಾದೃಶಿ ದ್ಯುತಿ ಸ್ವರೂಪ ಪ್ರಕಾಶ ಯಸ್ಯ ಸಹ ಭಾಸ್ಕರದ್ಯುತಿ ಅಂತ ಇದೆ. ಅಂದರೆ ಸೂರ್ಯ ಚಂದ್ರಾದಿಗಳು ಯಾರ್ಯಾರು ಪ್ರಕಾಶಮಾನವಾದಂತಹ ವಸ್ತುಗಳು ಈ ಜಗತ್ತಿನಲ್ಲಿವೆ ಅಂತ ಹೇಳಲ್ಪಡ್ತಾ ಇವೆಯೋ ಅವುಗಳಿಗೆ ಪ್ರಕಾಶವನ್ನು ಉಂಟು ಮಾಡುವ, ಪ್ರಕಾಶವನ್ನು ಕೊಡುವಂತಹ ಇವನು ಭಗವಂತ ಎಂತವಂದರೆ ಸ್ವರೂಪ ಪ್ರಕಾಶವುಳ್ಳವನು. ಇವರೆಲ್ಲರೂ ಕೂಡ ಭಗವಂತನ ಅನುಗ್ರಹದಿಂದ ಪ್ರಕಾಶವನ್ನು ಪಡೆದು ಜಗತ್ತಿಗೆ ಪ್ರಕಾಶವನ್ನು ಕೊಡ್ತಾರೆ. ಆದರೆ ಇವರಿಗೆ ಪ್ರಕಾಶವನ್ನು ಕೊಡುವ ಭಗವಂತ ಅವನ ಪ್ರಕಾಶ ಎಂತಹದ್ದು ಅಂದರೆ ಸ್ವರೂಪತಃ ಪ್ರಕಾಶವುಳ್ಳವನು, ಸ್ವಾಭಾವಿಕವಾಗಿ ಪ್ರಕಾಶವುಳ್ಳವನು. ಭಗವಂತ ತನಗೆ ಪ್ರಕಾಶ ಬೇಕು ಅಂದರೆ ಇನ್ನೊಬ್ಬರ ಮೇಲೆ ಅವನು ಆಧಾರ ಪಡುವವನಲ್ಲ, ಅಂದರೆ ಸ್ವಯಂ ಪ್ರಕಾಶನು. ಅದಕ್ಕಾದ ಕಾರಣ ಅವನಿಗೆ ಭಾಸ್ಕರ ದ್ಯುತಿ ಅಂತ ಹೆಸರು ಬಂತು. ಹಾಗೆ ಇವನು ಅಮೃತ ಧನ್ವಂತರಿ ರೂಪಿ ಭಗವಂತ ಉತ್ಕೃಷ್ಟವಾದ ಕಿರಣಗಳಿಂದ ಅವನೇನು ಮಾಡ್ತಾನೆ, ಜಗತ್ತಿಗೆ ಚೇತರಿಕೆಯನ್ನು ಕೊಡ್ತಾ ಇದ್ದಾನೆ, ಪ್ರಾಣವನ್ನು ಕೊಡ್ತಾ ಇದ್ದಾನೆ, ಚೇಷ್ಟೆಯನ್ನು ಕೊಡ್ತಾ ಇದ್ದಾನೆ. ಆದ ಕಾರಣ ಅವನು ಅಮೃತಾಂಶೋದ್ಭವ ಅಂತ ಹೆಸರು. ಇನ್ನು ಅಮೃತಯುಕ್ತಾ ಅಂಶವಃ ಕಿರಣಾಃ ಯಸ್ಯ ಸಹ ಅಮೃತಾಂಶು ಸುಧಾಂಶು ಇತ್ಯೇವ ಪ್ರಸಿದ್ಧಃ ಚಂದ್ರಃ ಸಹ ಉದ್ಭವತಿ ಪ್ರಾದುರ್ಭವತ್ಯಸ್ಯಾದಿತಿ ಅಮೃತಾಂಶೋದ್ಭವ ಅಂತ. ಚಂದ್ರನು, ನಾವು ಚಂದ್ರಾಂಶು ಅಂತ ಹೇಳ್ಕೊಂಡ್ವಿ. ಚಂದ್ರ ಅಮೃತಯುಕ್ತವಾದ ಕಿರಣಗಳು ಉಳ್ಳವನು ಚಂದ್ರ.
ಅದೇ ತಂಪಾದ ಕಿರಣಗಳು ಉಳ್ಳವನು, ಆಹ್ಲಾದವನ್ನು ಉಂಟು ಮಾಡುವವನು. ಯಾರು ಚಂದ್ರ ಹುಣ್ಣಿಮೆಯ ದಿನ ಆಹ್ಲಾದವನ್ನು ಉಂಟು ಮಾಡ್ತಾನೆ? ಅಮೃತಯುಕ್ತಗಳಿಂದ ಕೂಡಿರುವ ಕಿರಣಗಳುಳ್ಳ ಚಂದ್ರನಿದ್ದಾನೆ. ಅಂತಹ ಚಂದ್ರನ ಉತ್ಪತ್ತಿಗೆ ಕಾರಣನಾಗಿರುವವನು ನಮ್ಮ ಸ್ವಾಮಿ. ಆದ ಕಾರಣ ಇವನಿಗೆ ಅಮೃತಾಂಶೋದ್ಭವ ಅಂತ ಹೆಸರು. ಇನ್ನು ಚಂದ್ರಮ ಮನಸೋ ಜಾತಃ ಪುರುಷ ಸೂಕ್ತ ಹೇಳ್ತಾ ಇದೆ. ವಿರಾಟ್ ರೂಪಿ ಭಗವಂತನ ಮನಸ್ಸಿನಿಂದ ಚಂದ್ರನು ಉತ್ಪನ್ನನಾಗಿದ್ದಾನೆ. ಚಂದ್ರಮ ಮನಸೋ ಜಾತಃ, ಭಗವಂತನ ಮನಸ್ಸಿನಿಂದ ಚಂದ್ರ ಹುಟ್ಟಿದ್ದಾನೆ. ಪ್ರಾಣಾದ್ವ ಮುಖಾದಿಂದ್ರಶ್ಚ ಅಗ್ನಿಶ್ಚ ಪ್ರಾಣಾದ್ವಾಯುರಜಾಯತ. ಮುಖಾತ್ ಭಗವಂತನ ಮುಖದಿಂದ, ಮುಖಾದಿಂದ್ರಶ್ಚ ಇಂದ್ರನು, ಅಗ್ನಿಶ್ಚ ಅಗ್ನಿ, ಪ್ರಾಣಾತ್ ಭಗವಂತನ ಪ್ರಾಣದಿಂದ ವಾಯುರಜಾಯತ ವಾಯು ಹುಟ್ಟಿದ್ದಾನೆ. ಹಾಗೆ ಭಗವಂತನ ಮನಸ್ಸಿನಿಂದ ಚಂದ್ರನು ಉತ್ಪನ್ನನಾಗಿದ್ದಾನೆ. ಆದ ಕಾರಣ ಭಗವಂತನಿಗೆ ಅಮೃತಾಂಶೋದ್ಭವ, ಅಮೃತ ಕಿರಣಗಳುಳ್ಳ ಚಂದ್ರನ ಉತ್ಪತ್ತಿಗೆ ಕಾರಣನಾದವನು. ಇನ್ನು ಜಯಂತಿ ನಿರ್ಣಯದಲ್ಲಿ, ಆಚಾರ್ಯರ ಸಣ್ಣ ಗ್ರಂಥ ಜಯಂತಿ ನಿರ್ಣಯದಲ್ಲಿ ಕ್ಷೀರೋದಾರ್ಣವ ಸಂಭೂತ ಅಂಥೇಳಿ ನಾವು ಕೃಷ್ಣಾರ್ಘ್ಯ ಚಂದ್ರಾರ್ಘ್ಯವನ್ನು ಬಿಡ್ತೇವಲ್ಲ, ಆ ಮಂತ್ರದಲ್ಲಿ ಕ್ಷೀರೋದಾರ್ಣವ ಸಂಭೂತ ಅಂತ ಹೇಳ್ತಾ ರೋಹಿಣ್ಯ ಸಹಿತೋ ಮಮ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸಮುದ್ರನ ಮಥನದ ಕಾಲದಲ್ಲಿ ಇಲ್ಲೇನೋ ಭಗವಂತನ ವಿರಾಟ್ ರೂಪ ಮನಸ್ಸಿನಿಂದ ಚಂದ್ರ ಹುಟ್ಟಿದ ಅಂತ ಪುರುಷ ಸೂಕ್ತ ಹೇಳಿದರೆ, ಚಂದ್ರ ಸಮುದ್ರ ಕ್ಷೀರಸಾಗರ ಮಥನ ಕಾಲದಲ್ಲಿ ಚಂದ್ರನು ಮತ್ತೊಮ್ಮೆ ಪ್ರಾದುರ್ಭವಿಸಿದ್ದಾನೆ. ಇನ್ನು ಆ ಸಮುದ್ರ ಮಥನಕ್ಕೆ ಕಾರಣನು ಯಾರು ಅಂತ ಹೇಳಿದರೆ ಭಗವಂತನೇ. ಭಗವಂತನೇ ದೇವತೆಗಳಲ್ಲಿ, ರಾಕ್ಷಸರಲ್ಲಿ ಮತ್ತು ಮಂದರ ಪರ್ವತದಲ್ಲಿ ಎಲ್ಲದಲ್ಲೂ ತಾನೇ ಇದ್ದು ಆ ಸಮುದ್ರ ಮಥನವನ್ನು ಭಗವಂತ ಮಾಡಿದ್ದಾನೆ. ಅರ್ಥಾತ್ ಈ ಸಮುದ್ರ ಮಥನ ಕಾಲದಲ್ಲಿ ಚಂದ್ರನು ಉದ್ಭವಿಸಿದ್ದಾನೆ ಅಂತ ಹೇಳಿದರೆ ಆ ಚಂದ್ರನ ಉದ್ಭವಕ್ಕೆ, ಚಂದ್ರನ ಪ್ರಾದುರ್ಭಾವಕ್ಕೆ ಭಗವಂತನೇ ಕಾರಣನಾಗಿದ್ದಾನೆ. ಆದ ಕಾರಣ ಭಗವಂತ ಚಂದ್ರನ ಪ್ರಾದುರ್ಭಾವಕ್ಕೆ ಕಾರಣನಾದವನಾದ ಕಾರಣ ಭಗವಂತನಿಗೆ ಅಮೃತಾಂಶೋದ್ಭವ ಅಂತ ಹೆಸರು. ಇನ್ನು ಅಮೃತಾಂಶು ಚಂದ್ರ ತಸ್ಮಿನ್ ಉದ್ಭವತಿ ಧನ್ವಂತರಿ ರೂಪೇಣ ಅಭಿವ್ಯಕ್ತೋ ಭವತಿ ಇತಿ ಅಮೃತಾಂಶೋದ್ಭವ.
ಧನ್ವಂತರಿ ರೂಪದಿಂದ ಅಮೃತಾಂಶು ಅಂದರೆ ಅಮೃತ ಕಿರಣಗಳು ಉಳ್ಳವನು ಚಂದ್ರ. ತಸ್ಮಿನ್ ಅಂದರೆ ಚಂದ್ರನಲ್ಲಿ, ಉದ್ಭವತಿ ಉದ್ಭವಿಸಿದ್ದಾನೆ. ಹೇಗೆ? ಧನ್ವಂತರಿ ರೂಪೇಣ ಅಭಿವ್ಯಕ್ತ ಅಂದರೆ ಅಮೃತ ಕಿರಣಗಳುಳ್ಳ ಚಂದ್ರನಲ್ಲಿ ಧನ್ವಂತರಿ ರೂಪೇಣ ಧನ್ವಂತರಿ ರೂಪದಿಂದ ಅಭಿವ್ಯಕ್ತೋ ಭವತಿ ಅಭಿವ್ಯಕ್ತನಾಗಿದ್ದಾನೆ ಇತಿ ಆದಕ ಎಂದು ಅವನಿಗೆ ಅಮೃತಾಂಶೋದ್ಭವ ಅಂತ ಹೆಸರು. ಒಟ್ಟಾರೆ ಒಂದು ಮಾತಲ್ಲಿ ಹೇಳಬೇಕು ಅಂದರೆ ಧನ್ವಂತರಿ ರೂಪದಿಂದ ಚಂದ್ರನಲ್ಲಿ ಅಭಿವ್ಯಕ್ತನಾಗಿರುವುದರಿಂದ ಭಗವಂತನಿಗೆ ಅಮೃತಾಂಶೋದ್ಭವ ಅಂತ ಹೆಸರು. ಇನ್ನು ಅಮೃತಯುಕ್ತಾ ಅಂಶವಃ ಅಮೃತಾಂಶವಃ ತೇ ಚಂದ್ರದ್ವಾರ ಉದ್ಭವಂತಸ್ಮಾತ್ ಇತಿ ಅಮೃತಾಂಶೋದ್ಭವ. ಇಲ್ಲಿ ಧನ್ವಂತರಿ ರೂಪದಿಂದ ಚಂದ್ರನದ್ವಾರ ಅಮೃತಯುಕ್ತವಾದ ಕಿರಣಗಳನ್ನು ಹೊರಡುವಂತೆ ಮಾಡುವವನಾದ ಕಾರಣ ಭಗವಂತನಿಗೆ ಅಮೃತಾಂಶೋದ್ಭವ ಅಂತ ಹೆಸರು. ಅಂದರೆ ಚಂದ್ರನು ಎಂಥವನು? ಅಮೃತಯುಕ್ತವಾದ ಕಿರಣಗಳು ಉಳ್ಳವನು, ಕಿರಣಗಳು ಹೊರಡಿಸುವವನು. ಭಗವಂತ ಏನು ಮಾಡ್ತಾ ಇದ್ದಾನೆ? ಧನ್ವಂತರಿ ರೂಪ ಭಗವಂತ ಚಂದ್ರನ ದ್ವಾರ, ಚಂದ್ರನ ಮೂಲಕ ಅಮೃತ ಸಹಿತವಾದ ಕಿರಣಗಳನ್ನು ಹೊರಡುವಂತೆ ಮಾಡ್ತಾ ಇದ್ದಾನಾದ ಕಾರಣ ಭಗವಂತನಿಗೆ ಅಮೃತಾಂಶೋದ್ಭವ ಅಂತ ಹೆಸರು. ಇನ್ನು ತಂತ್ರಸಾರ ಸಂಗ್ರಹದಲ್ಲೇ ಧನ್ವಂತರಿ ರೂಪದ ಭಗವಂತನನ್ನು ವರ್ಣಿಸುವಾಗ ಶೀತಾಂಶು ಮಂಡಲಗತಂ ಸ್ಮರತ ಅಂತ ಹೇಳ್ತಾ ಇದ್ದಾರೆ. ಅಂತ ಹೇಳಿದರೆ ಧನ್ವಂತರಿ ರೂಪ ಭಗವಂತನು ವಿಶೇಷವಾಗಿ ಚಂದ್ರನಲ್ಲಿ ಅಭಿವ್ಯಕ್ತನಾಗಿರ್ತಾನೆ, ಚಂದ್ರನಲ್ಲಿ ಅಭಿವ್ಯಕ್ತನಾಗಿದ್ದಾನೆ. ಚಂದ್ರನಲ್ಲಿ ವಿಶೇಷವಾಗಿ ಧನ್ವಂತರಿ ರೂಪ ಭಗವಂತನ ಅಭಿವ್ಯಕ್ತನಾಗಿದ್ದಾನೆ. ಆದ ಕಾರಣ ಅದೇ ಹೇಳ್ತಾ ಇದೆ, ಅಮೃತಯುಕ್ತಾ ಅಂಶವ ಶೀತಾಂಶು ಮಂಡಲಗತಂ ಅಂದರೆ ಆ ಚಂದ್ರನಲ್ಲಿ, ಚಂದ್ರಮಂಡಲದಲ್ಲಿ ವಿಶೇಷವಾಗಿ ಅಭಿವ್ಯಕ್ತನಾಗಿರುವ ಕಾರಣ ಭಗವಂತನಿಗೆ ಅಮೃತಾಂಶೋದ್ಭವ ಅಂತ ಹೆಸರು. ಇನ್ನ ಪುಷ್ಣಾಮಿ ಚ ಔಷಧೀ ಸರ್ವಾಹ ಸೋಮೋ ಭೂತ್ವಾ ರಸಾತ್ಮಕಃ. ಭಗವದ್ಗೀತೆಯಲ್ಲಿ ಹೇಳ್ತಾನೆ ಭಗವಂತ, ಆ ಚಂದ್ರಮಂಡಲದಲ್ಲಿ ವಿಶೇಷವಾಗಿ ಭಗವಂತ ಇದ್ದು ಚಂದ್ರನ ಮೂಲಕ ಅಮೃತ ಕಿರಣಗಳನ್ನು ಬೀರ್ತಾ ಇದ್ದಾನೆ. ಆದ್ದರಿಂದ ಕೃಷ್ಣ ಏನು ಹೇಳ್ತಾ ಇದ್ದಾನೆ ಭಗವದ್ಗೀತೆಯಲ್ಲಿ ಅಂತ ಹೇಳಿದರೆ, ನಾನು ಸೋಮನಲ್ಲಿ ಅಂದರೆ ಚಂದ್ರನಲ್ಲಿ ಇದ್ದುಕೊಂಡು ಅಮೃತ ರಸಾತ್ಮಕವಾಗಿ ಸಸ್ಯಾದಿಗಳು ಪೋಷಿಸುವುದಾಗಿ ನಾನು ಪೋಷಿಸುತ್ತಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ನಾವು ಒಂದು ಆಲೋಚನೆ ಮಾಡಬೇಕು. ನಮಗೇನು ಗಿಡಗಳು ಎಲ್ಲವೂ ಜೀವ ಜಾಲ ಅಂದರೆ ಜೀವ ಸಮೂಹ ಬೆಳಿಬೇಕು, ಆರೋಗ್ಯವಾಗಿ ಇರಬೇಕು ಅಂತ ಹೇಳಿದರೆ ಸೂರ್ಯ ಬೇಕು ಅಂತ ಮಾತ್ರ ನಾವು ಅಂದ್ಕೊಳ್ತಾ ಇದ್ದೇವೆ. ಆದರೂ ಚಂದ್ರನೂ ಬೇಕು. ಸಸ್ಯಾದಿಗಳು, ಗಿಡಗಳು ಮತ್ತು ಈ ಸಣ್ಣ ಸಣ್ಣ ಗಿಡದ ಈ ಸಣ್ಣ ಸಣ್ಣ ಗಿಡಗಳು ಇವೆಲ್ಲವೂ ಬೆಳೆಯಬೇಕು, ಚೆನ್ನಾಗಿರಬೇಕು ಅಂತ ಹೇಳಿದರೆ ಭಗವಂತ ಚಂದ್ರನಲ್ಲಿ ಇದ್ದುಕೊಂಡು ಅಮೃತ ರಸಾತ್ಮಕವಾದ ಆ ಸಸ್ಯಾದಿಗಳು ಬೆಳೆಯುವಂತೆ ಮಾಡ್ತಾನಂತೆ. ಚಂದ್ರನಲ್ಲಿದ್ದು ತನ್ನ ಅಮೃತ ಕಿರಣಗಳನ್ನು ಸಸ್ಯಾದಿಗಳ ಮೇಲೆ, ಗಿಡಗಳ ಮೇಲೆ, ಮೊಳಕೆಗಳ ಮೇಲೆ ಬೀರಿ ಅವು ಚೆನ್ನಾಗಿ ಬೆಳೆಯುವಂತೆ ಪೋಷಣೆ ಮಾಡ್ತಾನಂತೆ ಭಗವಂತ. ಆದ ಕಾರಣ ಅವನಿಗೆ ಅಮೃತಾಂಶೋದ್ಭವ. ನಮಗೆ ಸೂರ್ಯನೊಬ್ಬನೇ ಅಂದ್ಕೊಂಡಿದ್ವಿ, ಆದರೆ ಚಂದ್ರನೂ ಕೂಡ ಆ ಗಿಡಗಳು ಇವುಗಳು ಬೆಳೆಯಬೇಕು ಚೆನ್ನಾಗಿ ಅಂದರೆ ಚಂದ್ರನ ಕಿರಣಗಳು ಬೇಕಾಗಿದೆ. ಇನ್ನು ಅದೇ ಹೇಳ್ತಾರೆ ಗೀತಾ ವಿವೃತಿಯಲ್ಲಿ ರಾಯರು ಹೇಳ್ತಾ ಇದ್ದಾರೆ, ಅಮೃತ ರಸಾತ್ಮಕ ಸೌಮ್ಯತ್ವಾತ್ ಸೋಮನಾಮ ಸೋಮಗಃ ಸನ್ ಸರ್ವಾ ಓಷಧೀ ಸಸ್ಯಾದೀನಿ ಪುಷ್ಣಾಮಿ ವರ್ಧಯಾಮಿ ಚ. ಅದೇ ಹೇಳ್ತಾ ಇದ್ದಾರೆ, ಆ ಸೋಮ ಎಂಬುವ ಹೆಸರುಳ್ಳ ಚಂದ್ರನಲ್ಲಿ ಭಗವಂತ ಇದ್ದುಕೊಂಡು ಅಮೃತರಸಾತ್ಮಕವಾದ ಕಿರಣಗಳನ್ನು ಹೊರಡಿಸಿ ಎಲ್ಲ ಔಷಧಿಗಳು ಅಂದರೆ ಏನು ನಮಗೆ ಔಷಧಿ ಮೂಲಿಕೆಗಳು ಅಂತ ಹೇಳ್ತೇವೆ, ಔಷಧಿ ಮೂಲಿಕೆಗಳು, ಈ ಸಸ್ಯಾದೀನಿ ಔಷಧಿ ಸಂಬಂಧವಾದ ಗಿಡಗಳು ಮತ್ತು ಸಸ್ಯಾದಿಗಳನ್ನು ಪುಷ್ಣಾಮಿ ಅಂದರೆ ವರ್ಧಯಾಮಿ, ಬೆಳೆಯುವಂತೆ ಮಾಡ್ತಾ ಇದ್ದಾನೆ ಭಗವಂತ. ಆದ ಕಾರಣ ಭಗವಂತನಿಗೆ ಅಮೃತಾಂಶೋದ್ಭವ ಅಂತ ಹೆಸರು. ಇನ್ನು ಅಮೃತಂ ಮೋಕ್ಷಂ ಅಂಶಯತಿ ಸಾಧಕಾನಾಂ ಸಾಧನಾನುಸಾರೇಣ ವಿಭಜತೀತಿ ಅಮೃತಾಂಶು. ಅಮೃತಂ ಮೋಕ್ಷೇ ಚ ಮೇದಿನಿ ಅಂಶ ವಿಭಾಜನೆ ಉದ್ಗತಃ ಭವಾದುತ್ಪತ್ತೇ ಸಂಸಾರಾದಿತಿ ವಾ ಉದ್ಭವ.
ಅಮೃತಂ ಮೋಕ್ಷಂ ಅಂಶಯತಿ, ಮೋಕ್ಷವನ್ನು, ಅಮೃತ ಅಂದರೆ ಮೋಕ್ಷ, ಅಂದರೆ ನಾಶರಹಿತವಾದದ್ದು ಅಮೃತ, ಮೋಕ್ಷವು ನಾಶರಹಿತವಾದದ್ದು. ಮೋಕ್ಷಕ್ಕೆ ಹೋದರೆ ಮತ್ತು ನಾಶ ಎಂಬುದಿರೋದಿಲ್ಲ. ಅಮೃತಂ ಮೋಕ್ಷಂ ಅಂಶಯತಿ, ಮೋಕ್ಷವನ್ನು ವಿಭಜಿಸುವವನು, ಭಾಗಿಸುವವನು, ವಿಭಾಗಿಸುವವನು, ಮತ್ತು ತಾನು ಉತ್ಪತ್ತಿಯನ್ನು ಅಥವಾ ಸಂಸಾರವನ್ನು ದಾಟಿ ಇರುವವನು. ಅಂದರೆ ಭಗವಂತನು ಮೋಕ್ಷವನ್ನು ವಿಭಾಗ ಮಾಡ್ತಾನೆ. ಮೋಕ್ಷವನ್ನು ವಿಭಾಗ ಮಾಡುವ ತಾನು ಉತ್ಪತ್ತಿ ಅಂದರೆ ಅಥವಾ ಸಂಸಾರ, ಹುಟ್ಟು ಸಾವುಗಳು, ಇವುಗಳನ್ನು ದಾಟಿ ಇರುವವನಾಗಿದ್ದಾನಾದ ಕಾರಣ ಭಗವಂತನಿಗೆ ಅಮೃತಾಂಶೋದ್ಭವ ಅಂತ ಹೆಸರು. ಇನ್ನು ಮೋಹಿನಿ ರೂಪೇಣ ಅಮೃತಂ ಪೀಯೂಷಂ ಅಂಶಯತಿ ದೈತ್ಯೈಃ ಲಬ್ಧಂ ಯಥಾ ನ ಸ್ಯಾತ್ ತಥಾ ವಿಭಜತೀತಿ ಅಮೃತಾಂಶು ಭವಃ ರುದ್ರಃ ಉತ್ಕೃಷ್ಟಃ ಮಾಯಾಭಿ ಭವರಾಹಿತ್ಯೇನ ಉತ್ತಮಃ ಯಸ್ಮಾತ್ ಯಸ್ಯ ಅನುಗ್ರಹಾದಿತಿ ಯಾವತ್ ಸಹ ಉದ್ಭವಃ. ಇನ್ನು ಭಗವಂತ ಏನು ಮಾಡಿದ? ಕ್ಷೀರಸಾಗರ ಮಥನ ಕಾಲದಲ್ಲಿ ಧನ್ವಂತರಿ ರೂಪದಿಂದ ಅಮೃತ ಕಲಶವನ್ನು ಹಿಡ್ಕೊಂಡು ಮೇಲೆ ಬಂದಾಗ ಭಗವಂತನ ಕೈಯಿಂದ ದೈತ್ಯರು ಅಮೃತ ಕಲಶವನ್ನು ಕಿತ್ತುಕೊಂಡು ಹೊರಟೋದ್ರು. ಆದರೆ ನಮಗಿಲ್ಲಿ ಒಂದು ಪ್ರಶ್ನೆ, ಭಗವಂತನ ಕೈಯಿಂದ ದೈತ್ಯರು ಅಷ್ಟು ಸುಲಭವಾಗಿ ಕಿತ್ತುಕೊಂಡು ಹೊರಟೋದ್ರ? ಅಂದರೆ ಭಗವಂತನ ಕೈಯಿಂದ ಕಲಶವನ್ನು, ಅಮೃತ ಕಲಶವನ್ನು ಕಿತ್ತುಕೊಳ್ಳೋದು ಅಷ್ಟು ಸುಲಭವೇ? ಅಂದರೆ ಭಗವಂತನೇನು ಅಷ್ಟು ಬಲಹೀನನಾಗಿದ್ನ? ಮಹಾಬಲವಂತ, ಬಲವಂತರಿಗೆ ಬಲವನ್ನು ಕೊಡುವ ಬಲಪ್ರದ ಭಗವಂತ. ಅಂತಹ ಮಹಾ ಬಲಪ್ರದನಾದಂತಹ ಮಹಾಬಾಹುಬಲಿಯಾದಂತಹ ಭಗವಂತನ ಕೈಯಿಂದ ದೈತ್ಯರು ಕಲಶವನ್ನು ಕಿತ್ತುಕೊಂಡು ಹೋದರು ಅಂತ ಹೇಳಿದ್ರೆ ಅವರು ಕಿತ್ತುಕೊಂಡು ಹೋಗಲಿಲ್ಲ, ಬೇಕಂತ ಭಗವಂತನೇ ಅವರಿಗೆ ಕೊಟ್ಟ, ತಗೊಂಡು ಹೋಗುವಂತೆ ತಾನೇ ಬಿಟ್ಟುಕೊಟ್ಟ, ತಗೊಂಡು ಹೋದ. ಯಾಕೆ ತಗೊಂಡು ಹೋದರು ದೈತ್ಯರು? ಯಾಕೆ ಅಂತ ಹೇಳಿದರೆ, ಇಲ್ಲಿ ಭಗವಂತ ಅವನು ಸತ್ಯಸಂಕಲ್ಪ. ಏನು ಒಪ್ಪಂದವೇನು? ದೈತ್ಯರು ದೇವತೆಗಳ ಮಧ್ಯೆ ಒಪ್ಪಂದವೇನು? ಕ್ಷೀರ ಸಾಗರ ಮಥನ ಮಾಡಬೇಕು, ಅಮೃತ ಬಂದಾಗ ಇಬ್ಬರು ಸಮಾನವಾಗಿ ಹಂಚಿಕೊಳ್ಳಬೇಕು ಅಂತ ಒಪ್ಪಂದ. ಆದರೆ ದೈತ್ಯರು ದುಷ್ಟಬುದ್ಧಿಗಳೇನು ಮಾಡಿದರು? ಅಮೃತ ಬಂದ ಕೂಡಲೇ ಎಲ್ಲ ತಮಗೇ ಬೇಕು, ದೇವತೆಗಳಿಗೆ ಕೊಡಬಾರದು ಎಂಬುವ ದುಷ್ಟಬುದ್ಧಿಯಿಂದ ಭಗವಂತನ ಕೈಯಿಂದ ಅಮೃತ ಕಲಶವನ್ನು ಕಿತ್ಕೊಂಡ್ರು.
ಭಗವಂತ ಅವರು ಭಗವಂತನ ಕೈಯಿಂದ ಅವರು ತಗೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಭಗವಂತನ ಕೈಯಿಂದ ಯಾರು ಏನು ತಗೊಳ್ಳಿಕ್ಕಾಗಲ್ಲ. ಆದರೆ ಭಗವಂತ ಏನು ಮಾಡಿದ? ದೈತ್ಯರ ದುಷ್ಟಬುದ್ಧಿ ಜಗತ್ತಿಗೆ ಪ್ರಕಟ ಮಾಡಬೇಕು ಅಂಥೇಳಿ ತಾನೇ ಬಿಟ್ಕೊಟ್ಟ. ಅವರು ತಗೊಂಡು ಹೊಟ್ಟೋದ್ರು. ಆಗ ಭಗವಂತ ಏನು ಮಾಡಿದ? ಮೋಹಿನಿ ರೂಪವನ್ನು ತಾಳಿ ಮೋಹಿನಿ ರೂಪದಿಂದ ದೈತ್ಯರನ್ನು ಮೋಹಗೊಳಿಸಿ, ಆಗ ದೈತ್ಯರಿಗೆ ಅಮೃತ ಸಿಗದಂತೆ ದೇವತೆಗಳಿಗೆ ಮಾತ್ರ ಸಿಗುವಂತೆ ದೇವತೆಗಳಿಗೆ ಮಾತ್ರ ಅಮೃತವನ್ನು ಹಂಚಿದ. ಹೀಗೆ ದೈತ್ಯರಿಗೆ ಅಮೃತ ಸಿಗದೆ ಮಾಡಿ ದೇವತೆಗಳಿಗೆ ಮಾತ್ರ ಹಂಚಿದವನು. ಹಾಗೆ ಉತ್ಕೃಷ್ಟನಾಗಿರುವಂತೆ. ಆದರೆ ರುದ್ರದೇವರು ಭಗವಂತನ ಮಾಯೆಗೆ ಒಳಗಾಗದೆ ರುದ್ರದೇವರು ಉತ್ಕೃಷ್ಟವಾಗಿರುವಂತೆ ಅನುಗ್ರಹ ಮಾಡಿರುವವನಾದ ಕಾರಣ ಭಗವಂತನಿಗೆ ಅಮೃತಾಂಶೋದ್ಭವ ಅಂತ ಹೆಸರು. ಇಲ್ಲಿ ಅಮೃತವನ್ನು ತಂದಿರುವವನೂ ಭಗವಂತ, ಅಮೃತವನ್ನು ಮೋಹಿನಿ ರೂಪದಿಂದ ಹಂಚಿರುವವನೂ ಭಗವಂತ. ತನ್ನ ಸಂಕಲ್ಪಾನುಸಾರ ದುಷ್ಟರಾದ ದೈತ್ಯರಿಗೆ ಅಮೃತವನ್ನು ಸಿಗದೇ ಮಾಡ್ತಾ ಇದ್ದಾನೆ. ತನ್ನ ಮಾಯೆಯಿಂದ ದೈತ್ಯರನ್ನೆಲ್ಲ ಮೋಹಗೊಳಿಸಿ, ತೆಲುಗೊಳಗೊಂದು ಗಾದೆ ಇದೆ, ನೀಕು ಚೂಪುಲು ನಾಕು ಮೇಪುಲು ಅಂತೇಳಿ. ನಾವು ದೇವರಿಗೆ ನೈವೇದ್ಯ ಇಡ್ತೇವೆ, ಅವನು ನಿಜವಾಗ್ಲೂ ತಿಮ್ಮಲ್ಲ, ದೃಷ್ಟಿ ಮಾಡ್ತಾನಷ್ಟೇ, ಅವ್ನು ನೋಡ್ತಾನೆ, ನಾವು ತಿಂತೇವೆ. ಅದಕ್ಕೆ ನಿನಗೆ ನೋಟ ನನಗೆ ಊಟ ಅಂತ ಹೇಳಿ. ನಿಜವಾಗ್ಲೂ ದೇವರು ತಿಮ್ಮೋದೇ ಆದರೆ ನಾವು ನೈವೇದ್ಯನೇ ಇಡೋದಿಲ್ಲ. ಹಾಗೆ ದೈತ್ಯರಿಗೆ ಬರೇ ನೋಟ ಆಯ್ತಷ್ಟೇ, ಅಮೃತದ ನೋಟವಾಯ್ತಷ್ಟೇ, ಅವರಿಗೆ ಅಮೃತದ ಊಟ ಆಗಿರಲಿಲ್ಲ. ಅವರಿಗೆ ಅಮೃತ ಸಿಗದಂತೆ ಮಾಡಿದ, ಅವ್ರನ್ನ ಮೋಹಗೊಳಿಸಿ ದೇವತೆಗಳಿಗೆ ಮಾತ್ರ ಹಂಚಿದ. ಅದರೊಳಗೂ ತನ್ನ ಮಾಯೆಗೆ ರುದ್ರದೇವರು ಒಳಗಾಗದೆ ಅವರಿಗೆ ರುದ್ರದೇವರಿಗೆ ಉತ್ಕೃಷ್ಟ ಸ್ಥಾನವನ್ನು ಕೊಟ್ಟ, ಉತ್ಕೃಷ್ಟವಾಗಿರುವಂತೆ ಮಾಡಿದ. ಆದ ಕಾರಣ ಭಗವಂತನಿಗೆ ಅಮೃತಾಂಶೋದ್ಭವ ಅಂತ ಹೆಸರು. ಇನ್ನು ಭಗವಂತ ಮೋಹಿನಿ ರೂಪದಿಂದ ದೇವತೆಗಳಿಗೆ ಅಮೃತವನ್ನು ಹಂಚಿ ದೈತ್ಯರಿಗೆ ಹಂಚದೆ ಮಾಡಿ ಮತ್ತು ರುದ್ರದೇವರನ್ನು ಮೋಹಿನಿ ರೂಪದಿಂದ ಮೋಹಗೊಳಿಸಿದ ಈ ವಿಷಯಗಳೆಲ್ಲ ಮಾಡಿದ್ದಾನೆ. ಆದ ಕಾರಣ ಅವನಿಗೆ ಅಮೃತಾಂಶೋದ್ಭವ ಅಂತ ಇನ್ನೂ ಅನೇಕ ರೀತಿಯಾಗಿ ಭಗವಂತನ ಅಮೃತಾಂಶೋದ್ಭವ ನಾಮವನ್ನು ಹೇಳ್ತಾ ಬರ್ತಾರೆ. ಆ ವಿಷಯಗಳನ್ನೆಲ್ಲ ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.